ಭಾರತವನ್ನ ಕೆಣಕಿ ತಪ್ಪು ಮಾಡಿದ್ದ Maldives ಬುದ್ಧಿ ಕಲಿತಿದೆ. ಈಗ ತನ್ನ ಧಾಟಿಯನ್ನ ಬದಲಿಸಿ ಭಾರತದ ಜೊತೆಗಿನ ಸ್ನೇಹವನ್ನ ಮತ್ತಷ್ಟು ಬಲಪಡಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಇದೇ ತಿಂಗಳು 26ನೇ ತಾರೀಕು ನಡೆಯುವ Maldives ಸ್ವಾತಂತ್ರ್ಯ ದಿನಾಚರಣೆಗೆ ಪ್ರಧಾನಿ ಮೋದಿ ಅವರನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದೆ.
ಕೊನೆಗೂ ಮಾಲ್ಡೀವ್ಸ್ಗೆ ಜ್ಞಾನೋದಯ, ಪ್ರಧಾನಿ ಮೋದಿಗೆ ಮುಯಿಜ್ಜು ಆಹ್ವಾನ. ಪ್ರವಾಸಿ ತಾಣಗಳ ವಿಚಾರದಲ್ಲಿ Maldives ಭಾರತವನ್ನ ಕೆಣಕಿ ತಪ್ಪು ಮಾಡಿತ್ತು. ಇದಕ್ಕೆ ಪ್ರತಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಮುಟ್ಟಿ ನೋಡಿಕೊಳ್ಳುವಂತೆ ಮಾಲ್ಡೀವ್ಸ್ಗೆ ಏಟು ಕೊಟ್ಟಿದ್ರು. ಲಕ್ಷದ್ವೀಪಕ್ಕೆ ತೆರಳಿ ಚೀನಾದ ಮಿತ್ರ ರಾಷ್ಟ್ರ ಮಾಲ್ಡೀವ್ಸ್ಗೆ ಶಾಕ್ ನೀಡಿದ್ರು. ಇದೀಗ ಹಳಸಿದ ಸಂಬಂಧವನ್ನ ಸರಿಪಡಿಸಿಕೊಳ್ಳಲು Maldives ಅಧ್ಯಕ್ಷ ಮೊಹಮ್ಮದ್ ಮೊಯಿಜು ಮುಂದಾಗಿದ್ದಾರೆ. ಜುಲೈ 26ರಂದು ನಡೆಯಲಿರುವ Maldives ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲು ಪ್ರಧಾನಿ ಮೋದಿಗೆ ಆಹ್ವಾನಿಸಿದ್ದಾರೆ. ಮಾಲ್ಡೀವ್ಸ್ಗೆ ಬೇಕಿತ್ತ ಇದೆಲ್ಲ? Maldives ಕಿರಿಕ್ನಿಂದ ಭಾರತೀಯರು ಕೆರಳಿ ಇಲ್ಲಿನ ಪ್ರವಾಸಿ ತಾಣಗಳಿಗೆ ಹೋಗೋದನ್ನೇ ಬಿಟ್ಟಿದ್ರು. ಇದರಿಂದಾಗಿ ಪ್ರವಾಸೋದ್ಯಮ ಪಟ್ಟಿಯಲ್ಲಿ ಚೀನಾ ಮೊದಲ ಸ್ಥಾನಕ್ಕೆ ಹೋಗಿತ್ತು. Maldives ಬೊಕ್ಕಸ ಖಾಲಿಯಾಗಿತ್ತು. ಸರ್ಕಾರ ನಡೆಸೋಕೆ ಹಣ ಇರಲಿಲ್ಲ. ಭಾರತದ ಬಳಿ ಹಣ ಕೇಳೋದಕ್ಕೂ ಮುಖ ಇರಲಿಲ್ಲ. ಚೀನಾ ಸಾಲ ಕೊಡುತ್ತೆ, ಆದ್ರೆ ಮನೆ ಹಾಳ ಬಡ್ಡಿ ಕಟ್ಟಬೇಕು. ಬಳಿಕ 2 ತಿಂಗಳಲ್ಲಿ ಮಾಲ್ಡೀವ್ಸ್ಗೆ ಭಾರತದ ಪವರ್ ಗೊತ್ತಾಗಿ ತನ್ನ ತಪ್ಪಿನ ಅರಿವು ಮಾಡಿಕೊಂಡಿತ್ತು. ಸದ್ಯ ಮಾಲ್ಡೀವ್ಸ್ಗೆ ಜ್ಞಾನೋದಯವಾಗಿದ್ದು ಭಾರತದ ಜೊತೆ ಸ್ನೇಹ ಕಾಪಾಡಿಕೊಳ್ಳಲು ಮುಂದಾಗಿದೆ. Bureau report, Republic Kannada.
ಭಾರತವನ್ನ ಕೆಣಕಿ ತಪ್ಪು ಮಾಡಿದ್ದ Maldives ಬುದ್ಧಿ ಕಲಿತಿದೆ. ಈಗ ತನ್ನ ಧಾಟಿಯನ್ನ ಬದಲಿಸಿ ಭಾರತದ ಜೊತೆಗಿನ ಸ್ನೇಹವನ್ನ ಮತ್ತಷ್ಟು ಬಲಪಡಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಇದೇ ತಿಂಗಳು 26ನೇ ತಾರೀಕು ನಡೆಯುವ Maldives ಸ್ವಾತಂತ್ರ್ಯ ದಿನಾಚರಣೆಗೆ ಪ್ರಧಾನಿ ಮೋದಿ ಅವರನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದೆ.
ಕೊನೆಗೂ ಮಾಲ್ಡೀವ್ಸ್ಗೆ ಜ್ಞಾನೋದಯ, ಪ್ರಧಾನಿ ಮೋದಿಗೆ ಮುಯಿಜ್ಜು ಆಹ್ವಾನ. ಪ್ರವಾಸಿ ತಾಣಗಳ ವಿಚಾರದಲ್ಲಿ Maldives ಭಾರತವನ್ನ ಕೆಣಕಿ ತಪ್ಪು ಮಾಡಿತ್ತು. ಇದಕ್ಕೆ ಪ್ರತಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಮುಟ್ಟಿ ನೋಡಿಕೊಳ್ಳುವಂತೆ ಮಾಲ್ಡೀವ್ಸ್ಗೆ ಏಟು ಕೊಟ್ಟಿದ್ರು. ಲಕ್ಷದ್ವೀಪಕ್ಕೆ ತೆರಳಿ ಚೀನಾದ ಮಿತ್ರ ರಾಷ್ಟ್ರ ಮಾಲ್ಡೀವ್ಸ್ಗೆ ಶಾಕ್ ನೀಡಿದ್ರು.
ಇದೀಗ ಹಳಸಿದ ಸಂಬಂಧವನ್ನ ಸರಿಪಡಿಸಿಕೊಳ್ಳಲು Maldives ಅಧ್ಯಕ್ಷ ಮೊಹಮ್ಮದ್ ಮೊಯಿಜು ಮುಂದಾಗಿದ್ದಾರೆ. ಜುಲೈ 26ರಂದು ನಡೆಯಲಿರುವ Maldives ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲು ಪ್ರಧಾನಿ ಮೋದಿಗೆ ಆಹ್ವಾನಿಸಿದ್ದಾರೆ. Maldives ಗೆ ಬೇಕಿತ್ತ ಇದೆಲ್ಲ? Maldives ಕಿರಿಕ್ನಿಂದ ಭಾರತೀಯರು ಕೆರಳಿ ಇಲ್ಲಿನ ಪ್ರವಾಸಿ ತಾಣಗಳಿಗೆ ಹೋಗುವುದನ್ನೇ ಬಿಟ್ಟಿದ್ರು. ಇದರಿಂದಾಗಿ ಪ್ರವಾಸೋದ್ಯಮ ಪಟ್ಟಿಯಲ್ಲಿ ಚೀನಾ ಮೊದಲ ಸ್ಥಾನಕ್ಕೆ ಹೋಗಿತ್ತು. Maldives ಬೊಕ್ಕಸ ಖಾಲಿಯಾಗಿತ್ತು. ಸರ್ಕಾರ ನಡೆಸೋಕೆ ಹಣ ಇರಲಿಲ್ಲ. ಭಾರತದ ಬಳಿ ಹಣ ಕೇಳೋದಕ್ಕೂ ಮುಖ ಇರಲಿಲ್ಲ. ಚೀನಾ ಸಾಲ ಕೊಡುತ್ತೆ, ಆದ್ರೆ ಮನೆ ಹಾಳ ಬಡ್ಡಿ ಕಟ್ಟಬೇಕು. ಬಳಿಕ 2 ತಿಂಗಳಲ್ಲಿ Maldives ಗೆ ಭಾರತದ ಪವರ್ ಗೊತ್ತಾಗಿ ತನ್ನ ತಪ್ಪಿನ ಅರಿವು ಮಾಡಿಕೊಂಡಿತ್ತು. ಸದ್ಯ Maldives ಗೆ ಜ್ಞಾನೋದಯವಾಗಿದ್ದು ಭಾರತದ ಜೊತೆ ಸ್ನೇಹ ಕಾಪಾಡಿಕೊಳ್ಳಲು ಮುಂದಾಗಿದೆ. Bureau report, Republic Kannada.
ಭಾರತವನ್ನ ಕೆಣಕಿ ತಪ್ಪು ಮಾಡಿದ್ದ Maldives ಬುದ್ಧಿ ಕಲಿತಿದೆ. ಈಗ ತನ್ನ ಧಾಟಿಯನ್ನ ಬದಲಿಸಿ ಭಾರತದ ಜೊತೆಗಿನ ಸ್ನೇಹವನ್ನ ಮತ್ತಷ್ಟು ಬಲಪಡಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಇದೇ ತಿಂಗಳು 26ನೇ ತಾರೀಕು ನಡೆಯುವ Maldives ಸ್ವಾತಂತ್ರ್ಯ ದಿನಾಚರಣೆಗೆ ಪ್ರಧಾನಿ ಮೋದಿ ಅವರನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದೆ.
ಕೊನೆಗೂ Maldives ಗೆ ಜ್ಞಾನೋದಯ, ಪ್ರಧಾನಿ ಮೋದಿಗೆ ಮುಯಿಜು ಆಹ್ವಾನ. ಪ್ರವಾಸಿ ತಾಣಗಳ ವಿಚಾರದಲ್ಲಿ Maldives ಭಾರತವನ್ನ ಕೆಣಕಿ ತಪ್ಪು ಮಾಡಿತ್ತು. ಇದಕ್ಕೆ ಪ್ರತಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಮುಟ್ಟಿ ನೋಡಿಕೊಳ್ಳುವಂತೆ Maldives ಗೆ ಏಟು ಕೊಟ್ಟಿದ್ರು. ಲಕ್ಷದ್ವೀಪಕ್ಕೆ ತೆರಳಿ ಚೀನಾದ ಮಿತ್ರ ರಾಷ್ಟ್ರ Maldives ಗೆ ಶಾಕ್ ನೀಡಿದ್ರು. ಇದೀಗ ಹಳಸಿದ ಸಂಬಂಧವನ್ನ ಸರಿಪಡಿಸಿಕೊಳ್ಳಲು Maldives ಅಧ್ಯಕ್ಷ ಮೊಹಮ್ಮದ್ ಮೊಯಿಜು ಮುಂದಾಗಿದ್ದಾರೆ. ಜುಲೈ 26ರಂದು ನಡೆಯಲಿರುವ Maldives ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲು ಪ್ರಧಾನಿ ಮೋದಿಗೆ ಆಹ್ವಾನಿಸಿದ್ದಾರೆ. Maldives ಗೆ ಬೇಕಿತ್ತ ಇದೆಲ್ಲ? Maldives ಕಿರಿಕ್ನಿಂದ ಭಾರತೀಯರು ಕೆರಳಿ ಇಲ್ಲಿನ ಪ್ರವಾಸಿ ತಾಣಗಳಿಗೆ ಹೋಗುವುದನ್ನೇ ಬಿಟ್ಟಿದ್ರು. ಇದರಿಂದಾಗಿ ಪ್ರವಾಸೋದ್ಯಮ ಪಟ್ಟಿಯಲ್ಲಿ ಚೀನಾ ಮೊದಲ ಸ್ಥಾನಕ್ಕೆ ಹೋಗಿತ್ತು. Maldives ಬೊಕ್ಕಸ ಖಾಲಿಯಾಗಿತ್ತು. ಸರ್ಕಾರ ನಡೆಸೋಕೆ ಹಣ ಇರಲಿಲ್ಲ. ಭಾರತದ ಬಳಿ ಹಣ ಕೇಳೋದಕ್ಕೂ ಮುಖ ಇರಲಿಲ್ಲ. ಚೀನಾ ಸಾಲ ಕೊಡುತ್ತೆ, ಆದ್ರೆ ಮನೆ ಹಾಳ ಬಡ್ಡಿ ಕಟ್ಟಬೇಕು. ಬಳಿಕ 2 ತಿಂಗಳಲ್ಲಿ Maldives ಗೆ ಭಾರತದ ಪವರ್ ಗೊತ್ತಾಗಿ ತನ್ನ ತಪ್ಪಿನ ಅರಿವು ಮಾಡಿಕೊಂಡಿತ್ತು. ಸದ್ಯ Maldives ಗೆ ಜ್ಞಾನೋದಯವಾಗಿದ್ದು ಭಾರತದ ಜೊತೆ ಸ್ನೇಹ ಕಾಪಾಡಿಕೊಳ್ಳಲು ಮುಂದಾಗಿದೆ. Bureau report, Republic Kannada.
ಭಾರತವನ್ನ ಕೆಣಕಿ ತಪ್ಪು ಮಾಡಿದ್ದ Maldives ಬುದ್ಧಿ ಕಲಿತಿದೆ. ಈಗ ತನ್ನ ಧಾಟಿಯನ್ನ ಬದಲಿಸಿ ಭಾರತದ ಜೊತೆಗಿನ ಸ್ನೇಹವನ್ನ ಮತ್ತಷ್ಟು ಬಲಪಡಿಸಿಕೊಳ್ಳೋದಕ್ಕೆ ಮುಂದಾಗಿದೆ. ಇದೇ ತಿಂಗಳು 26ನೇ ತಾರೀಕು ನಡೆಯುವ Maldives ಸ್ವಾತಂತ್ರ್ಯ ದಿನಾಚರಣೆಗೆ ಪ್ರಧಾನಿ ಮೋದಿ ಅವರನ್ನ ಮುಖ್ಯ ಅತಿಥಿಯಾಗಿ ಆಹ್ವಾನಿಸಿದೆ.
ಕೊನೆಗೂ Maldives ಗೆ ಜ್ಞಾನೋದಯ, ಪ್ರಧಾನಿ ಮೋದಿಗೆ ಮುಯಿಜ್ಜು ಆಹ್ವಾನ. ಪ್ರವಾಸಿ ತಾಣಗಳ ವಿಚಾರದಲ್ಲಿ Maldives ಭಾರತವನ್ನ ಕೆಣಕಿ ತಪ್ಪು ಮಾಡಿತ್ತು. ಇದಕ್ಕೆ ಪ್ರತಿಯಾಗಿ ಪ್ರಧಾನಿ ನರೇಂದ್ರ ಮೋದಿ ಮುಟ್ಟಿ ನೋಡಿಕೊಳ್ಳುವಂತೆ Maldives ಗೆ ಏಟು ಕೊಟ್ಟಿದ್ರು. ಲಕ್ಷದ್ವೀಪಕ್ಕೆ ತೆರಳಿ ಚೀನಾದ ಮಿತ್ರ ರಾಷ್ಟ್ರ Maldives ಗೆ ಶಾಕ್ ನೀಡಿದ್ರು. ಇದೀಗ ಹಳಸಿದ ಸಂಬಂಧವನ್ನ ಸರಿಪಡಿಸಿಕೊಳ್ಳಲು Maldives ಅಧ್ಯಕ್ಷ ಮೊಹಮ್ಮದ್ ಮೊಯಿಜು ಮುಂದಾಗಿದ್ದಾರೆ. ಜುಲೈ 26ರಂದು ನಡೆಯಲಿರುವ Maldives ಸ್ವಾತಂತ್ರ್ಯ ದಿನಾಚರಣೆಯಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಲು ಪ್ರಧಾನಿ ಮೋದಿಗೆ ಆಹ್ವಾನಿಸಿದ್ದಾರೆ. Maldives ಗೆ ಬೇಕಿತ್ತ ಇದೆಲ್ಲ? Maldives ಕಿರಿಕ್ನಿಂದ ಭಾರತೀಯರು ಕೆರಳಿ ಇಲ್ಲಿನ ಪ್ರವಾಸಿ ತಾಣಗಳಿಗೆ ಹೋಗೋದನ್ನೇ ಬಿಟ್ಟಿದ್ರು. ಇದರಿಂದಾಗಿ ಪ್ರವಾಸೋದ್ಯಮ ಪಟ್ಟಿಯಲ್ಲಿ ಚೀನಾ ಮೊದಲ ಸ್ಥಾನಕ್ಕೆ ಹೋಗಿತ್ತು. Maldives ಬೊಕ್ಕಸ ಖಾಲಿಯಾಗಿತ್ತು. ಸರ್ಕಾರ ನಡೆಸೋಕೆ ಹಣ ಇರಲಿಲ್ಲ. ಭಾರತದ ಬಳಿ ಹಣ ಕೇಳೋದಕ್ಕೂ ಮುಖ ಇರಲಿಲ್ಲ. ಚೀನಾ ಸಾಲ ಕೊಡುತ್ತೆ, ಆದ್ರೆ ಮನೆ ಹಾಳ ಬಡ್ಡಿ ಕಟ್ಟಬೇಕು. ಬಳಿಕ 2 ತಿಂಗಳಲ್ಲಿ Maldives ಗೆ ಭಾರತದ ಪವರ್ ಗೊತ್ತಾಗಿ ತನ್ನ ತಪ್ಪಿನ ಅರಿವು ಮಾಡಿಕೊಂಡಿತ್ತು. ಸದ್ಯ Maldives ಗೆ ಜ್ಞಾನೋದಯವಾಗಿದ್ದು ಭಾರತದ ಜೊತೆ ಸ್ನೇಹ ಕಾಪಾಡಿಕೊಳ್ಳಲು ಮುಂದಾಗಿದೆ. Bureau report, Republic Kannada.